ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಬಣ್ಣದ ಮನೆಯ ಕಟ್ಟಿಸಿದಿ ಜೋರ, ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ. ಬಣ್ಣದ ಮನೆಯ ಕಟ್ಟಿಸಿದಿ ಜೋರ, ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ. ಹೆಂಡರ ಮಕ್ಕಳಿಗೆ ನನ್ನವರೆಂದೆ ಅಪ್ಪ, ಹೆಂಡರು ಮಕ್ಕಳಿಗೆ ನನ್ನವರೆಂದೆ ಅಪ್ಪ, ನೀನು ಹೋಗುವಾಗ ಯಾರಿಲ್ಲಪ್ಪ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಹೊಂಚು ಹಾಕಿ ನೀ ಲಂಚವ ತಿಂತಿ, ಲಾಭಕ್ಕಾಗಿ ನೀ ಲಡಾಯಿ ಮಾಡತಿ. ಹೊಂಚು ಹಾಕಿ ನೀ ಲಂಚವ ತಿಂತಿ, ಲಾಭಕ್ಕಾಗಿ ನೀ ಲಡಾಯಿ ಮಾಡ್ತಿ. ಅಣ್ಣ ತಮ್ಮರಿಗೆ ಮೋಸ ಮಾಡತಿ, ಅಣ್ಣ ತಮ್ಮರಿಗೆ ಮೋಸ ಮಾಡತಿ. ಸತ್ತ ಮ್ಯಾಲ ಯಾರ ಹೆಗ್ಲ ಮೇಲ ಹೋಗ್ತಿ. ಆ ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಭಿಕ್ಷುಕ ಬಂದರ ದಾನ ಇಲ್ಲಂತಿ, ಊರ ತುಂಬ ಬಡ್ಡಿ ಸಾಲ ಆಡತಿ. ಭಿಕ್ಷುಕ ಬಂದರ ದಾನ ಇಲ್ಲಂತಿ, ಊರ ತುಂಬ ಸಾಲ ಬಡ್ಡಿ ಆಡತಿ. ಗಳಿಸಿ ಗಳಿಸಿ ಮನ್ಯಾಗ ಇಡತಿ, ಗಳಿಸಿ ಗಳಿಸಿ ಮನ್ಯಾಗ ಇಡತಿ. ನೀ ಸತ್ತ ಮೇಲೆ ಅದನ್ನ ಯಾರಿಗೆ ಕೊಡತೀಯ? ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಮಾನವ ಜನ್ಮ ಶ್ರೇಷ್ಠ ಐತಿ, ತಿಳಕೊಂಡು ನಡೆದರ ನಿನಗೊಲಿತೈತಿ. ಮಾನವ ಜನ್ಮ ಶ್ರೇಷ್ಠ ಐತಿ, ತಿಳಕೊಂಡು ನಡೆದರ ನಿನಗೊಲಿತೈತಿ. ದೇವುರ ತುಕರಾಮನ ಕವನ ಕೇಳಿ, ದೇವುರ ತುಕರಾಮನ ಕವನ ಕೇಳಿ, ಮುಕ್ತಿ ಕಾಣಬೇಕು ನೀ ಮನುಜ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನೆ ಬ್ಯಾರೈತಿ.